Akashvani.
Coffee ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು.
ಕೇಳಿ ಕಾಫಿಯ ಕಂಪು.
ಕೇಳಿದ್ರೆ, ಕಾಫಿ ಉದ್ದಿಮೆಯಲ್ಲಿ ಉದ್ಯೋಗದ ಅವಕಾಶಗಳು ಸಾಕಷ್ಟಿದಾವೆ. ತೋಟದ ನಿರ್ವಹಣೆಯಿಂದ ಹಿಡಿದು ಕಾಫಿ ಸೇವನೆ ತನಕ ಸೃಷ್ಟಿಯಾಗುತ್ತಿರುವ ಉದ್ಯೋಗದ ಅವಕಾಶಕ್ಕಾಗಿ ಕಾಫಿ ಮಂಡಳಿಯು ಹೇಗೆ ತಯಾರಿಯನ್ನು ಮಾಡ್ತಾ ಇದೆ, ತರಬೇತಿಗಳನ್ನು ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಿದ್ದಾರೆ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರು.
ಇವತ್ತು ನಾವೊಂದು ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೂಪರ್ವೈಸರ್ಸ್ ಅಂತ ತೋಟಗಳಲ್ಲಿ ಇರ್ತಾರೆ. ಇವಾಗ ನಾವು ರೈಟ್ರು ಅಂತ ನಾವು ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ನಾವು ಅದಕ್ಕೆ ಒಂದು ಸರ್ಟಿಫಿಕೇಟ್ ಕೋರ್ಸನ್ನು ಕ್ರಿಯೇಟ್ ಮಾಡಿ ಅದನ್ನು ಈ ಸೂಪರ್ವೈಸರ್ಸ್ ಅಂತ ಅವರಿಗೆ ಡೆಸಿಗ್ನೇಷನ್ ಕೊಟ್ಟು ಎರಡು ವರ್ಷದ ಒಂದು ತರಬೇತಿಯನ್ನು ಕಾಫಿ ಮಂಡಳಿಯಲ್ಲಿ ಕೊಡುವ ಕೆಲಸವನ್ನು ನಾವೀಗ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಹೋ.
ಈಗಾಗಲೇ ಡಿಪ್ಲೊಮಾ ಇನ್ ಪ್ಲಾಂಟೇಶನ್ ಮ್ಯಾನೇಜ್ಮೆಂಟ್ ಅದು ಪ್ರಾರಂಭ ಆಗಿದೆ. ಅದು ಎರಡು ವರ್ಷ ಇರುತ್ತೆ ಕೋರ್ಸು.
ಹ್ಮ್ ಹ್ಮ್ ಹ್ಮ್
ಅದು ಬೇರೆ, ಸೂಪರ್ವೈಸರ್ ಬೇರೆ. ಇಲ್ಲಿ ದೊಡ್ಡ ದೊಡ್ಡ ಎಸ್ಟೇಟ್ಗಳಲ್ಲಿ ಜಾಬ್ ಆಪರ್ಚುನಿಟಿ ಒಂದು, ಮತ್ತು ಎಸ್ಟೇಟಿನ ಓನರ್ಗಳ ಮಕ್ಕಳನ್ನ ಇದಕ್ಕೆ ಕಳಿಸಿದ್ರೆ ಅವರಿಗೆ ಎಲ್ಲೋ ಒಂದು ಕಡೆ ಈ ಕನೆಕ್ಟಿವಿಟಿ ಇಲ್ಲ.
ಹಾಂ ಹಾಂ ಹಾಂ
ಡಿಪ್ಲೊಮಾ ಯಾವ ರೀತಿ ಡಿಸೈನ್ ಮಾಡಿದೀವಿ ಅಂದರೆ ತುಂಬ ಡಿಗ್ರಿಗಳೇನು ಬೇಕಾಗಿಲ್ಲ.
ಹ್ಮ್ ಹ್ಮ್
ಎಮ್ ಟೆಕ್ಕು, ಬಿ ಇ ಅವರೆಲ್ಲ ಸೇರಿದ್ದಾರೆ.
ಹ್ಮ್ ಹ್ಮ್
ಆಂಧ್ರ, ತಮಿಳುನಾಡಿನಿಂದ ಇವತ್ತು ಬಾಳೆಹೊನ್ನೂರಲ್ಲಿ ಸ್ಟಡಿ ಮಾಡ್ತಿದ್ದಾರೆ.
ಓಹೋ.
ಕ್ಯಾಂಪಸ್ ಇಂಟ್ರು ಮಾಡಿ ಅವರಿಗೆ ಜಾಬನ್ನು ಕೊಡಿಸ್ಬೇಕು ಅಂತ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅದಕ್ಕೆಲ್ಲ ತಮ್ಮೆಲ್ಲರ ಸಲಹೆ ಸಹಕಾರ ಇರಲಿ. ಹಾಗೆ ನಾವು ಒಳ್ಳೆಯ ಕಾಫಿಯನ್ನು ಮಾಡೋದಕ್ಕೆ ಕಾಫಿ ಮಂಡಳಿ ಕಾಫಿ ಶಾಸ್ತ್ರ ಅಂತಿದೆ. I A P M ಅಲ್ಲಿ ಮಾಸ್ಟರ್ ಡಿಗ್ರಿ ಇದೆ ಎಕ್ಸ್ಪೋರ್ಟ್ ಬಗ್ಗೆ, ಇದ್ರ ಬಗ್ಗೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಪ್ಲಾಂಟೇಶನ್ ಮ್ಯಾನೇಜ್ಮೆಂಟ್ ಅಲ್ಲಿ.
ಹ್ಮ್ ಹ್ಮ್ ಆಹಾ.
ಈ ರೀತಿಯಾದ ಅನೇಕ ವಿಚಾರಗಳನ್ನ ಕಾಫಿ ಮಂಡಳಿ ಇವತ್ತಿನ ಕಾಲಘಟ್ಟಕ್ಕೆ ಅನುಕೂಲವಾದ ಅಂಶಗಳನ್ನ ಇಟ್ಕೊಂಡು ಮುಂದಿನ ಇಪ್ಪತ್ತೈದು ವರ್ಷಕ್ಕೆ ಏನ್ ಬೇಕು ಅದನ್ನ ನಾವು ಇವತ್ತು ಕೊಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ನಿಜ. ಹ್ಮ್ ಹ್ಮ್
ಅದರಲ್ಲೊಂದು ವಿಶೇಷ ಅಂದ್ರೆ ಅಟಲ್ ಇನ್ಕ್ಯುಬೇಷನ್ ಸೆಂಟರ್ ಅಂತ ಕಾಫಿ ಮಂಡಳಿ ಬೆಂಗಳೂರಿನಲ್ಲಿದೆ.
ಹ್ಮ್ ಹ್ಮ್
ಯಾರಾದರೂ ಹೊಸತನ ಒಂದು ಸ್ಟಾರ್ಟಪ್ಗಳನ್ನು ಮಾಡಿದರೆ ನಾವು ಅದಕ್ಕೆ ಒಂದು ಹ್ಯಾಂಡ್ ಹೋಲ್ಡನ್ನು ಮಾಡಿಬಿಟ್ಟು ಅದಕ್ಕೆ ಫಂಡಿಂಗನ್ನು ಕೊಡಿಸ್ಬೋದು ಅಥವಾ ಮಾರುಕಟ್ಟೆಯನ್ನು ಸಲಹೆ ಕೊಡ್ಬೋದು.
ಹ್ಮ್ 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 ಹ್ಮ್
ಈ ರೀತಿಯಾದ ಒಂದು ಒಳ್ಳೆಯ ಇನ್ಕ್ಯುಬೇಷನ್ ಸೆಂಟರ್ನ ಮಾಡಿದ್ದೀವಿ. ಈಗಾಗಲೇ ಸುಮಾರು ಐವತ್ತಕ್ಕಿಂತ ಹೆಚ್ಚು ಸ್ಟಾರ್ಟಪ್ ಕಂಪ್ನಿಗಳು ಅದರಲ್ಲಿ ಭಾಗಿಯಾಗಿದೆ. ಅವರಿಗೆ ಇವತ್ತು ಎಲ್ಲ ಹೋಗಿ ಆಫೀಸ್ ಮಾಡೋದು ಪ್ರಾಬ್ಲಮ್ ಇದೆ ಅಂತ ಆದ್ರೆ ಕಾಫಿ ಮಂಡಳಿಯಲ್ಲೇ ಒಂದು ಕ್ಯಾಬಿನ್ ಅಥವಾ ಟೇಬಲ್ಗಳನ್ನು ಕೊಟ್ಟು ಒಂದು ಮಿನಿಮಮ್ ಬಾಡಿಗೆಯಲ್ಲಿ ಬೆಂಗಳೂರಿನ ಕಾಫಿ ಮಂಡಳಿಯಲ್ಲಿ ಅವ್ರ ಕಚೇರಿಯನ್ನು ಪ್ರಾರಂಭ ಮಾಡುವುದು.
ಹ್ಮ್ ಹ್ಮ್ ಓಹೋ.
ಯಾಕೆಂದ್ರೆ ಎಲ್ಲೂ ಅವ್ರಿಗೆ ಫೈನಾನ್ಷಿಯಲ್ ಬರ್ಡನ್ ಆಗಬಾರ್ದು ಅನ್ನೋದ್ರಿಂದ ಈ ರೀತಿ ಕಾರ್ಯಯೋಜನೆಗಳನ್ನು ಮಾಡಿಕೊಂಡು ನಮ್ಮ ಕಾಫಿ ಬೆಳೆಗಾರರು ಇದನ್ನ ಹೆಚ್ಚು ಉಪಯೋಗಿಸ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಇವತ್ತು ನೋಡ್ತಾ ಇದ್ದೀವಿ, ಕಾಫಿ ಯಾರು ಬೆಳೀತಾ ಇಲ್ಲ ಅದನ್ನ ಹೆಚ್ಚು ಉಪಯೋಗಿಸ್ಕೊಳ್ತಾರೆ. ಆದ್ರೆ ಅದು ಗುಡ್ ಸೈನ್ ಆಫ್ ಗ್ರೋತ್. ಬೇರೆ ಬೇರೆ ಪ್ರದೇಶದಿಂದ ಬಂದು ತರಬೇತಿಯನ್ನು ಪಡಿತಿದ್ದಾರೆ, ಅಲ್ಲೋ ಕೆಫೆಗಳನ್ನ ಮಾಡ್ತಿದ್ದಾರೆ, ಜಾಬ್ ಆಪರ್ಚುನಿಟಿ ಇದೆ.
ಹ್ಮ್
ಇವತ್ತು ಸಾವಿರಕ್ಕಿಂತ ಹೆಚ್ಚು ಆಪರ್ಚುನಿಟಿ ನಮ್ಮ ಬ್ಯಾರಿಸ್ಟಾ ಕಾಫಿ ಪ್ರಿಪರೇಷನ್ ಇರ್ಬೋದು, ಆ ಕೋರ್ಸ್ ಮಾಡಿದವರಿಗೆ ಸಿಗ್ತಾ ಇದೆ.
ಹ್ಮ್
ಹಾಗಾಗಿ ಕಾಫಿಯಲ್ಲಿ ಅದ್ಭುತವಾದ ಅವಕಾಶ ಇದೆ. ಅದೊಂದು ಇವತ್ತು ಬರೀ ಪೇಯವಾಗಿ ಉಳಿದಿಲ್ಲ, ಅದೊಂದು ಭವಿಷ್ಯದ ಒಳ್ಳೆಯ ಭರವಸೆಯ ಕಾಫಿಯಾಗಿ ಹೋಗ್ತಾ ಇದೆ. ಈ ದಿಕ್ಕಿನಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ. ನೀವೆಲ್ಲರೂ ಹೆಜ್ಜೆ ಹಾಕಿದ್ರೆ ಇದನ್ನ ಇನ್ನಷ್ಟು ಮುಂದೆ ಒಳ್ಳೆಯ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೋದು ಅಂತ ಹೇಳಿ ಅದರ ಸದುಪಯೋಗನ ಪಡಿಸ್ಕೊಳ್ಬೇಕು ಅಂತ ಈ ಮೂಲಕ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಇದುವರೆಗೆ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ಹೊಸ ವಿಚಾರಗಳೊಂದಿಗೆ ಕಾಫಿಯ ಕಂಪು ಮೂಡಿಬರುತ್ತೆ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು. ಕಾರ್ಯಕ್ರಮದ ನಿರ್ಮಾಣ
ವಿಜಯ್ ಅಂಗಡಿ.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.